ನಿನ್ನೆ ಒಬ್ರು ಕಾಮೆಂಟ್ ಮಾಡಿದ್ರು, ಏನಪ್ಪ ಅಂದ್ರೆ ಇವಾಗ ತುಂಬಾ ಬಿಸಿಲಾಗ್ತಿದೆ, ಕೋಳಿಗಳು ಏನ್ ಮಾಡ್ಬೇಕಣ್ಣ ಯಾವ ರೀತಿ ಅಂತ. ಸೊ ನಾನ್ ಮಾಡ್ಕೊಂಡ್ರೆ ಏನಪ್ಪ ಅಂದ್ರೆ ಕೋಳಿಗಳು ತುಂಬಾ ಗೊತ್ತು, ತುಂಬಾ ಬಿಸಿಲಾಗಲ್ಲ ಕೋಳಿಗಳಿಗೆ ಅಂತ. ಸೊ ಅದಕ್ಕೋಸ್ಕರನೇ ನೋಡಿ ನೋಡ್ತಿರ್ಬೋದು, ಸುತ್ತಮುತ್ತ ಎಲ್ಲ ಬರೀ ಗಿಡ ಗಿಡಗಳು ಇರ್ತವೆ ಮಾತ್ರ. ಈ ಕೋಳಿಗಳು ಇದನ್ನು ಗಿಡಗಳು ಇರ್ಬೇಕು ನೋಡಿ. ಇಲ್ಲೊಂದು ಬನ್ನಿ ತೋರಿಸ್ದಂಗೆ ಇಲ್ಲಿ ಯಾವ ರೀತಿ ಕೂತ್ಕೋತವೆ ಅಂದ್ರೆ, ಇದು ಈ ತರ ಗಿಡ ಇತ್ತು ಅಂದ್ರೆ ನೋಡಿ ಮರಿಗಳು ಯಾವ ರೀತಿ ಒಳಗೆ ಹೋಗಿದೆ ಕೂತಿದೆ ಇಲ್ಲಿ ಎಲ್ಲ ಕೆಳಗಡೆ ಕೂತು ಕೂತ್ಕೋತವೆ. ಬಿಸಿಲಿಗೆ ತಣ್ಣಗಾಗುತ್ತೆ, ಬಿಸಿಲಿಗೆ ಕೆಳಗಡೆ ಕೂತಿರ್ತವೆ. ನೋಡ್ತಿರ್ಬೋದು. ಇಲ್ಲಿ ನೋಡಿ ಈ ಕಡೆ ಈ ಕಡೆ ಬಾಳೆ ಗಿಡ, ಬಾಳೆ ಗಿಡದ ಕಡೆ ಮರಿಗಳಿದೆ, ತಣ್ಣಗಿರುತ್ತೆ ನೆರಳು. ನಾನು ಆಲ್ಮೋಸ್ಟ್ ಎಲ್ಲ ನನ್ನ ವಿಡಿಯೋಸ್ ನೋಡೋದು ಗೊತ್ತಾಗುತ್ತೆ, ಎಲ್ಲ ತಂಪು ಇರ್ಬೇಕಂತಾನೆ ತಣ್ಣಗಿರ್ಬೇಕಂತಾನೆ ತೋಟ ಮಾಡಿರೋದು. ಸೊ ನೋಡಿ ಇಲ್ಲೆಲ್ಲ ಇಲ್ಲಿ ಕೋಳಿಗಳು ಯಾವ ರೀತಿ ಇಲ್ಲಿ ಕೂತಿದೆ ಅಂತ ನೋಡಿ. ಗಿಡಗಳು ಹೂವಿನ ಗಿಡ ಐತೆ, ಇಲ್ಲಿ ಎಂತ ನೀರ್ ಹಾಕ್ತಾ ಇರ್ತೀನಿ ಕೆಳಗಡೆ ಟು ಡೇ ಟು ಡೇಸ್ ಒಂದ್ಸಲ. ನೋಡಿ ನೋಡ್ತಿರ್ಬೋದು ಯಾವ ರೀತಿ ಕೋಳಿಗಳು ಕೂತಿದೆ ಅಂತೆಲ್ಲ. ಎಲ್ಲ ಇದ್ರೆ ಇಲ್ಲಿ ಎದ್ದೈತವೆ ನೋಡಿ ಯಾವ ರೀತಿ ಕೂತಿದೆ. ಅದ್ ಬಿಟ್ರೆ ಬನ್ನಿ ಮತ್ತೆ ಮುಂದೆ ತೋರಿಸ್ತೀನಿ ನೋಡಿ. ತೋಟದೊಳಗಡೆ ನೋಡ್ತಿರ್ಬೋದು ನೋಡಿ, ಇಲ್ಲೇ ಇರ್ತವೆ ನೆಳ್ಳಲ್ಲಿ ಕೋಳಿಗಳೆಲ್ಲ, ನೆರಳು ಎಲ್ಲೂ ಹೋಗಲ್ಲ. ಸೊ ಅದಕ್ಕೋಸ್ಕರ ನಾನು ಎಷ್ಟೊಂದು ಈ ತೋಟ ಮಾಡ್ಕೊಂಡಿರೋದು, ಬಾಳೆ ತೋಟ ಮತ್ತೆ ಅಡಿಕೆ, ತೆಂಗು, ಪಪ್ಪಾಯ, ಈ ನಾಲ್ಕನ್ನು ಕೂಡ ಮಿಕ್ಸಲ್ಲಿ ಮಾಡಿರೋದು ಕೋಳಿಗೋಸ್ಕರನೇ. ಏನಕ್ಕೆ ಅಂದ್ರೆ ಕೋಳಿ ತುಂಬಾ ಬಿಸಿಲಾದಾಗ ನೆರಳು ಕೋಳಿಗಳಿಗೆ, ತಣ್ಣಗಿರ್ಬೇಕು ಭೂಮಿ ಅವಕ್ಕೆ. ಸೊ ತುಂಬಾ ಇಷ್ಟಪಡ್ತದೆ ತಣ್ಣಗೆ, ತಣ್ಣಗಿರೋ ಜಾಗ ಕೂತ್ಕೊಂಡು ಬಿಸಿಲು ತುಂಬಾ ಹೋಗಲ್ಲ ಅವು. ಸೊ ತುಂಬಾ ಅತಿ ಮಳೆ ಆದಾಗಲೂ ಕೂಡ ಅವಕ್ಕೆ ಸೂರು ಇರ್ಬೇಕು ಹೋಗಿ ಕೂತ್ಕೊಳ್ಳೋಕೆ. ನಾಟಿಗಳು Free Range ಬಿಟ್ಟವೆ. ಸೊ ಅದಕ್ಕೆ ನೋಡಿ ಈ ತರ ಈ ತರ ಇದ್ದಾಗ ಹೋಗಿ ಕೂತ್ಕೊಳ್ತವೆ. ಈ ತರ ಮರದಡಿ ಕೂತ್ಕೊತ ನಿಂತ್ಕೊಂಡ್ಬಿಡ್ತವೆ ಬಂದು ಗಿಡದಡಿಲೆಲ್ಲ ನೆನ್ನಿ ಬರೋದಂತ. ನೋಡಿ ನೋಡಿ ನಮ್ಮ ಕೋಳಿಗಳೆಲ್ಲ ಯಾವ ರೀತಿ ಮೇಯ್ತಿದೆ ಅಂತ ಫ್ರೀ ಆಗಿ. ಸೊ ತಣ್ಣಗಿದೆ ತೋಟ ಎಲ್ಲ, ತೋಟ ಎಲ್ಲ ನೋಡಿ ನೋಡ್ತಿರ್ಬೋದು. ಇಲ್ಲಿ ಸಣ್ಣ ಮರಿಗಳೆಲ್ಲ ಎಲ್ಲ ಎಲ್ಲ ಕೂಡ ಹಿಂಗೆ ಬಿಟ್ಬಿಡದೆ ನಾನು.